Hi friends, welcome to Kavithas Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದಿದ್ದೀನಿ. ನೋಡಿ ಫ್ರೆಂಡ್ಸ್, ತುಂಬಾ ಒಂದು ಹಳೆ ಬಕೆಟ್, ಗಲೀಜಾಗಿರ್ತಕ್ಕಂಥ ಬಕೆಟ್ನ ಯಾವ ಥರ ನೀವು ಸುಲಭವಾಗಿ ಕ್ಲೀನ್ ಮಾಡ್ಕೋಬೋದು, ಅದೇ ಥರ ನೋಡಿ ಹೋಲಾಗಿರ್ತಕ್ಕಂಥ ಒಂದು ಬೌಲ್ನ ಮತ್ತು ಯಾವ ಥರ ನೀವು ರೆಡಿ ಮಾಡ್ಬೋದು, ಇದೇ ಥರ ಕೆಲವೊಂದು ಟಿಪ್ಸ್ನ ತಂದಿದ್ದೀನಿ. ನೋಡಿ ಫ್ರೆಂಡ್ಸ್, ಅದರಲ್ಲಿ ಮೊದಲನೇದಾಗಿ ನಿಮ್ಗೊಂದು ಟಿಪ್ಸ್ನ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಕಲ್ಲಂಗಡಿಯನ್ನು ತೊಗೊಂಡಿದ್ದೀನಿ. ಕಲ್ಲಂಗಡಿಯನ್ನು ನೋಡಿ ಯಾವ ಥರ ನೀವು ಸುಲಭವಾಗಿ ಸಿಪ್ಪೆನ ಬಿಡಿಸಿ ಬೀಜ ಇಲ್ದಿರ ಮಕ್ಕಳು ಸುಲಭವಾಗಿ ತಿನ್ನೋ ಥರ ಯಾವ ಥರ ಕಟ್ ಮಾಡ್ಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಮೇಲೆ ನಾನು ರೌಂಡಾಗಿ ಕಟ್ ಮಾಡಿದೆ. ಕಟ್ ಮಾಡಿದ್ದಾದಮೇಲೆ ಸೈಡ್ಸಲ್ಲಿ ನೀವು ಈ ಥರ ಕಟ್ ಮಾಡ್ಕೊಬೇಕಾಗತ್ತೆ. ನೀವು ಸುತ್ತಲೂ ಸಿಪ್ಪೆನ ಈ ಥರ ಕಟ್ ಮಾಡ್ಕೊಂಬಿಡಿ ಫ್ರೆಂಡ್ಸ್. ಎಷ್ಟಿದ್ರೆ ಅಷ್ಟು ಸಿಪ್ಪೆನ ನೀವು ತೆಗೆದ್ಬಿಡಿ. ನೋಡಿ, ನಾನು ತೋರಿಸ್ತಿದ್ದೀನಲ್ಲ, ಇದೇ ಥರ ನೀವು ಮಾಡಿದ್ರೆ ನೀವು ತುಂಬಾ ಸುಲಭವಾಗಿ ಒಂದು ಕಲ್ಲಂಗಡಿಯನ್ನು ತೆಗೆದು ಕಟ್ ಮಾಡಿ ಅಷ್ಟೇ ತುಂಬಾ ಸುಲಭವಾಗಿ ಬೀಜ ಇಲ್ದಿರ ಮಕ್ಕಳಿಗೆ ಕೊಡ್ಬೋದು. ನೋಡಿ ಫ್ರೆಂಡ್ಸ್, ನಾನು ತೋರಿಸ್ಕೊಡ್ತಾ ಇದ್ದೀನಲ್ಲ, ಇದೇ ಥರ ಎಲ್ಲ ಕಡೆ ಕಟ್ ಮಾಡ್ಕೊಬೇಕಾಗತ್ತೆ ನೀವು. ನೋಡಿ, ಬೇಸಿಗೆ ಕಾಲದಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಕಲ್ಲಂಗಡಿ ಇದ್ದೇ ಇರುತ್ತೆ. ಆ ಕಲ್ಲಂಗಡಿಯನ್ನು ಸಿಪ್ಪೆ ತೆಗೆದು ಮಕ್ಕಳಿಗೆ ಕೊಟ್ಟರೆ ಬೀಜ ಇದ್ದರೆ ಅಂತೂ ಅವ್ರು ತಿನ್ನೋದೇ ಇಲ್ಲ, ಹಾಗಾಗಿ ತಿಂದ್ಬಿಡ್ತಾರೆ, ಇಲ್ಲಾಂದರೆ ಬೀಜ ಸಮೇತ. ನೋಡಿ, ಬೀಜ ಇಲ್ದಿರ ಮಕ್ಕಳಿಗೆ ತುಂಬ ಸುಲಭವಾಗಿ ತೆಗೆಯೋದಕ್ಕೆ ಈ ಥರ ನೀವು ಮಾಡಿದ್ರೆ ಅಂತೂ ತುಂಬ ಸುಲಭವಾಗಿ ತೆಗಿಬೋದು. ನೋಡಿ, ನಾನು ಪೂರ್ತಿ ಅದು ಬಿಳಿ ಭಾಗ ಎಷ್ಟಿದೆ ಅದ್ರ ಸಮೇತ ಎಲ್ಲ ತೆಗೀತಾ ಇದ್ದೀನಿ. ನೋಡಿ, ಇದಕ್ಕೂ ಮುಂಚೆ ಒಂದು ವಿಡಿಯೋ ಮಾಡಿದ್ದೀನಿ, ಅದರಲ್ಲಿ ನಾನು ಇದ್ರ ಸಿಪ್ಪೆ ಸಹ ಯಾವ ಥರ ನೀವು ಉಪಯೋಗ ಮಾಡ್ಬೋದು ಅಂತಲೂ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಇದರಲ್ಲಿ ಯಾವುದು ವೇಸ್ಟ್ ಆಗೋದಿಲ್ಲ ಫ್ರೆಂಡ್ಸ್, ಇದು ತುಂಬಾ ಉಪಯೋಗ ಆಗುತ್ತೆ. ನೋಡಿ, ಈ ಥರ ಮಧ್ಯಕ್ಕೆ ಕಟ್ ಮಾಡ್ಕೊಂಬಿಡಿ. ಕಟ್ ಮಾಡಿದ್ದಾದಮೇಲೆ ನೋಡಿ, ಒಂದು ಒಂದು ಭಾಗ ನಾನು ಕಟ್ ಮಾಡಿ ತೋರಿಸ್ತೀನಿ ಯಾವ ಥರ ಅಂತ. ನೋಡಿ, ಈ ಥರ ನೀವು ಕಟ್ ಮಾಡ್ಕೊಂಡ್ರೆ ಅಂತೂ ತುಂಬ ಸುಲಭವಾಗಿ ಕಟ್ ಮಾಡ್ಕೊಬೋದು. ನೋಡಿ, ಈ ಥರ ಉಲ್ಟಾ ಇಟ್ಬಿಟ್ಟು ಅದನ್ನು ಪೂರ್ತಿ ಕಾಯಿನ ನೋಡಿ ಈ ಥರ ಕಟ್ ನೋಡಿ ಈ ಥರ ಕಟ್ ಮಾಡಿದ್ದಾದಮೇಲೆ ಮತ್ತೆ ನೀವು ಯಾವ ಥರ ಇದನ್ನು ಕಟ್ ಮಾಡಬೇಕಂದ್ರೆ ತೋರಿಸ್ಕೊಡ್ತೀನಿ. ನೀವು ಇದೇ ಥರ ನೀವು ಮಾಡಿಕೊಂಡ್ರೆ ಅಂತೂ ತುಂಬಾ ಸುಲಭವಾಗಿ ಮಕ್ಕಳು ಎತ್ಕೊಂಡು ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ಅಥವಾ ಯಾರಾದರೂ ಗೆಸ್ಟ್ ಬಂದಾಗ ಸಹ ಅಷ್ಟೇ ನೀವು ಪ್ಲೇಟಲ್ಲಿ ಸರ್ವ್ ಮಾಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಈ ಥರ ಮಾಡಿ ನೋಡಿ ಮಧ್ಯಕ್ಕೆ ಈ ಥರ ಪೀಸ್ ಮಾಡ್ಕೊಬೇಕಾಗತ್ತೆ. ಮಧ್ಯಕ್ಕೆ ಕಟ್ ಮಾಡೋದ್ರಿಂದ ಮತ್ತೆ ಅದ್ರ ಮಧ್ಯಕ್ಕೆ ಇನ್ನೊಂದು ಸಲ ಕಟ್ ಮಾಡ್ಕೊಬೇಕಾಗತ್ತೆ. ನೋಡಿ, ಒಂದು ಪೀಸ್ ಮಧ್ಯಕ್ಕೆ ಕಟ್ ಮಾಡಿದೆ, ಮತ್ತೆ ಮಧ್ಯಕ್ಕೆ ಈ ಥರ ಕಟ್ ಮಾಡಿದ್ರೆ ನೋಡಿ ಅದರಲ್ಲಿ ಎಷ್ಟೇ ಬೀಜ ಇದ್ದರೂ ತುಂಬ ಸುಲಭವಾಗಿ ತೆಗೆದ್ಬಿಡ್ಬೋದು. ನೋಡಿ, ಈ ಥರ ನೀವು ಬೀಜನ ತೆಗೆದ್ಬಿಟ್ಟು ನೀವು ಸರ್ವ್ ಮಾಡಿದ್ದಾದರೆ ಇದರಲ್ಲಿ ಒಂದು ಬೀಜನೂ ಇರೋದಿಲ್ಲ. ನೋಡಿ, ನಾವು ಆಗಾಗ್ಗೆ ಕಟ್ ಮಾಡಿಕೊಡೋದ್ರಿಂದ ಪೂರ್ತಿ ಬೀಜ ಇರುತ್ತೆ ಫ್ರೆಂಡ್ಸ್. ಈ ಥರ ಆದರೆ ನೀವು ತುಂಬ ಸುಲಭವಾಗಿ ಬೀಜನ ತೆಗಿಬೋದು. ನೋಡಿ, ಎರಡೂ ಕಡೆಯಿಂದನೂ ಬೀಜನ ನೀಟಾಗಿ ನೋಡಿ ಈ ಥರ ಮಧ್ಯಕ್ಕೆ ಕಟ್ ಮಾಡಿದೆ ಮೊದಲು, ಅದಾದಮೇಲೆ ಸೈಡ್ಸಲ್ಲಿಂದನೂ ಮಧ್ಯಕ್ಕೆ ಕಟ್ ಮಾಡಿಬಿಟ್ಟು ನೋಡಿ ಈ ಥರ ಬೀಜ ನೀವು ಸುಲಭವಾಗಿ ತೆಗೆದ್ಬಿಟ್ಟು ಪ್ಲೇಟಲ್ಲಿ ಸರ್ವ್ ಮಾಡಿದ್ರೆ ಮಕ್ಕಳು ತುಂಬಾ ಸುಲಭವಾಗಿ ಇದನ್ನು ತಿಂತಾರೆ. ಯಾರಾದರೂ ಗೆಸ್ಟ್ ಬಂದಾಗೂ ಅಷ್ಟೇ ಫ್ರೆಂಡ್ಸ್, ಈ ಥರ ಕಟ್ ಮಾಡಿಬಿಟ್ಟು ನೀವು ಪ್ಲೇಟಲ್ಲಿ ಇದನ್ನು ಸರ್ವ್ ಮಾಡಿಬಿಟ್ಟು ಎಲ್ಲರಿಗೂ ಕೊಟ್ಟಿದ್ದೆ ಆದರೆ ಎಲ್ಲರೂ ಸಹ ಅಷ್ಟೇ ತುಂಬ ಸುಲಭವಾಗಿ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಈ ಥರ ಮಾಡಿ ನೀವು ಬೇಕಾದರೆ ಸ್ನ್ಯಾಕ್ಸ್ ಬಾಕ್ಸಲ್ಲಿ ಮಕ್ಕಳಿಗೆ ಹಾಕ್ಕೊಡ್ಬೋದು, ಅಥವಾ ನೀವು ನೋಡಿ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ರು ಅಷ್ಟೇ, ಆ ಥರ ಕಟ್ ಮಾಡಿಬಿಟ್ಟು ಈ ಥರ ಚಿಕ್ಕ ಚಿಕ್ಕದಾಗಿ ಮಾಡಿ ಮತ್ತು ಕಡ್ಡಿಯಲ್ಲಿ ಚುಚ್ಚಿ ಮಕ್ಳಿಗೂ ಸಹ ಕೊಡ್ಬೋದು. ಇಲ್ಲ ಹಾಗೇ ಎತ್ಕೊಂಡು ತಿನ್ನೋದಕ್ಕೂ ಇದು ತುಂಬ, ಅಂದರೆ ಹಾಗೆ ತಿನ್ನೋರು ಹಾಗೇನೂ ತಿನ್ಬೋದು, ಇಲ್ಲ ಈ ಥರ ಸಣ್ಣ ಸಣ್ಣಗೆ ಕಟ್ ಮಾಡ್ಕೊಂಡು ತಿಂತೀರ ಅಂದರೂ ಈ ಥರ ಸಹ ನೀವು ಬಳಸ್ಬೋದು, ಇದು ತಿನ್ಬೋದು ಫ್ರೆಂಡ್ಸ್.
ಅದೇ ಥರ ನೋಡಿ ಇನ್ನೊಂದು ಥರ ಯಾವ ಥರ ಕಟ್ ಮಾಡ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ಥರ ರೌಂಡಾಗಿ ಕಟ್ ಮಾಡಿರ್ತೀವಲ್ಲ, ಅದು ಮಧ್ಯಕ್ಕೆ ನೋಡಿ ಈ ಥರ ಪೀಸಸ್ ಕಟ್ ಮಾಡಿಕೊಂಡ್ರೆ ಸಾಕು. ತುಂಬಾ ನೀಟಾಗಿ ಮಕ್ಕಳು ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ ಈ ಥರ ಪೂರ್ತಿ ಕಟ್ ಮಾಡಿಬಿಟ್ಟು ಒಂದು ಪ್ಲೇಟಲ್ಲಿ ಸರ್ವ್ ಮಾಡಿ ಈ ಥರ ಸಹ ನೀವು ಮಕ್ಕಳಿಗೆ ಕೊಡ್ಬೋದು. ಇದ್ರದ್ದು ಅಷ್ಟೇ ತುಂಬಾ ಸುಲಭವಾಗಿ ಬೀಜನ ತೆಗಿಬೋದು ಫ್ರೆಂಡ್ಸ್. ಎಲ್ಲ ಬೀಜನ ತೆಗೆದ್ಬಿಟ್ಟು ಪ್ಲೇಟಲ್ಲಿ ಸರ್ವ್ ಮಾಡಿ ನೀವು ಕೊಡ್ಬೋದು. ಅದೇ ಥರ ನೋಡಿ ಫ್ರೆಂಡ್ಸ್, ಇದ್ರ ಮೇಲೆ ಭಾಗ ಒಂದು ಬಿಳಿ ಭಾಗ ಇದೆ ಅಲ್ಲ, ಅದನ್ನು ಕಟ್ ಮಾಡಿರ್ತೀವಿ ನಾವು, ಅದನ್ನು ಬಿಸಾಡ್ಬಿಡ್ತೀವಿ. ಖಂಡಿತ ಅದನ್ನು ಬಿಸಾಡೋಕ್ಕೆ ಹೋಗಬೇಡಿ. ಕಲ್ಲಂಗಡಿಯ ಮೇಲೆ ಭಾಗನ, ಸಿಪ್ಪೆ ಒಳಗಡೆ ಮೇಲೆ ಭಾಗ ಇರುತ್ತಲ್ಲ ಬಿಳಿ ಭಾಗ, ಅದನ್ನು ನೀವು ಹಾಗೆ ಇಟ್ಕೊಂಡು ಚಿಕ್ಕ ಮಕ್ಕಳಿಗೆ ಯಾವಾಗಾದರೂ ಸೊಳ್ಳೆ ಕಚ್ಚಿದ ತಕ್ಷಣ ನೀವು ಇದನ್ನೇನಾದರೂ ಉಜ್ಜಿದ್ದೆ ಆದರೆ, ಕ್ರೀಮ್ಸ್ ಎಲ್ಲ ಹಾಕ್ದಿರಾ ನೋಡಿ ಇದನ್ನು ಉಜ್ಜಿದ್ದೆ ಆದರೆ ಎಷ್ಟೇ ಒಂದು ಸ್ವೆಲ್ಲಿಂಗ್ ಬಂದಿದ್ರೂ ಬೇಗ ಕಮ್ಮಿ ಆಗೋಗುತ್ತೆ ಊತ ಎಲ್ಲನೂ. ಮಕ್ಕಳಿಗೆ ಉರಿ ಆಗೋದು ಸಹ ಇರ್ ಇರೋದಿಲ್ಲ, ತುಂಬ ತಣ್ಣಗಿರುತ್ತೆ ಇದು. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನೋಡಿ ಕೆಮಿಕಲ್ ಇರೋ ಪ್ರಾಡಕ್ಟ್ನ ಮಕ್ಕಳಿಗೆ ಹಚ್ಚೋ ಬದಲು ನಾವು ಈ ಥರ ಒಂದು ಟ್ರಿಕ್ಸ್ನ ನಾವು ಬಳಸೋದ್ರಿಂದ ಮಕ್ಕಳಿಗೂ ಅಷ್ಟೇ ಯಾವುದೇ ರೀತಿ ಹಾನಿ ಆಗೋದಿಲ್ಲ, ಸ್ಕಿನ್ನು ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಈ ಥರ ಮಾಡಿದ್ರೆ ಬೇಗ ಉರಿ ಕಮ್ಮಿ ಆಗೋಗುತ್ತೆ ಫ್ರೆಂಡ್ಸ್. ಸೊಳ್ಳೆ ಯಾವಾಗಾದರೂ ಕಚ್ತು ಅಂದರೆ ನೀವು ಕೆಮಿಕಲ್ ಇರೋ ಪ್ರಾಡಕ್ಟ್ ಹಾಕೋ ಬದಲು ಈ ಥರ ಒಂದ್ಸಲ ಟ್ರೈ ಮಾಡಿ ನೋಡಿ. ನಾನು ಮಾಡಿರೋ ಈ ಟಿಪ್ಸ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನೋಡಿ ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಗಲೀಜಾಗಿರೋ ಒಂದು ಬಕೆಟ್ನ ಯಾವ ಥರ ನೀವು ಸುಲಭವಾಗಿ ಕ್ಲೀನ್ ಮಾಡ್ಬೋದು ಅಂತ. ಬರೀ ಎರಡು ಇಂಗ್ರೀಡಿಯೆಂಟ್ ಹಾಕಿದ್ರೆ ಸಾಕು ಫ್ರೆಂಡ್ಸ್, ನೀವು ತುಂಬ ಸುಲಭವಾಗಿ ಕ್ಲೀನ್ ಮಾಡ್ಕೊಬೋದು. ಇದಕ್ಕೆ ನೋಡಿ ನಾನು ಸ್ವಲ್ಪ ಹಾರ್ಪಿಕ್ ತಗೊಂಡಿದ್ದೀನಿ, ಅದರಲ್ಲಿ ಸ್ವಲ್ಪ ಸೋಡಾ ಹಾಕ್ಕೊಂಡೆ. ಸೋಡಾ ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ ನೋಡಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಮಾಡಿ ನೋಡಿ ಈ ಥರ ಮಿಕ್ಸ್ ಮಾಡಿದ ತಕ್ಷಣ ಈ ಥರ ನೊರೆ ನೊರೆ ಬರುತ್ತಲ್ಲ, ಬಂದಿದ ತಕ್ಷಣ ನೀವು ಇದನ್ನು ಯೂಸ್ ಮಾಡಬೇಕಾಗತ್ತೆ. ಸ್ವಲ್ಪ ಹೊತ್ತು ಬಿಟ್ಟು ಯೂಸ್ ಮಾಡೋಂಗಿಲ್ಲ ಫ್ರೆಂಡ್ಸ್. ನೋಡಿ ಕೈಗೆ ಯಾವುದಾದ್ರೂ ಒಂದು ಗ್ಲೌಸ್ ಹಾಕ್ಕೊಂಬಿಟ್ಟು ನೀವು ಯಾವ ಕೈಯಲ್ಲಿ ಬಳಸ್ತೀರೋ ಅದಕ್ಕೆ ಮಾತ್ರ ನೀವು ಗ್ಲೌಸ್ ಹಾಕ್ಕೊಂಡ್ಲೇಬೇಕಾಗತ್ತೆ. ಹಾಕ್ಕೊಂಡೇ ಇದನ್ನು ಬಳಸಿ, ಯಾಕಂದರೆ ಹಾರ್ಪಿಕ್ ಹಾಕಿರೋದ್ರಿಂದ ನಮಗೆ ಗ್ಲೌಸ್ ಇರಲೇಬೇಕು ಫ್ರೆಂಡ್ಸ್ ಇದನ್ನು ಉಜ್ಜುವಾಗ. ನೋಡಿ ತುಂಬಾ ಸುಲಭವಾಗಿ ಕ್ಲೀನ್ ಆಗೋಗುತ್ತೆ. ನೀವು ಜಾಸ್ತಿ ಉಜ್ಜಿ ಉಜ್ಜಿ ತೊಳೆಯೋ ಅವಶ್ಯಕತೆನೇ ಇಲ್ಲ. ಹಾಕಿ ಹಾಕಿ ನೀವು ಸ್ವಲ್ಪ ಕ್ಲೀನ್ ಮಾಡಿದ್ರು ಸಾಕು. ಎಷ್ಟೇ ಕರೆ ಕಟ್ಟಿದ್ರು ನೋಡಿ ಡಿಫ್ರೆನ್ಸ್ ನೀವೇ ನೋಡ್ಬೋದು. ಆ ಪಕ್ಕ ಯಾವ ಥರ ಇದೆ, ಈ ಕಡೆ ಉಜ್ಜಿರೋ ಪಕ್ಕ ಯಾವ ಥರ ಇದೆ ಅಂತ ನೀವೇ ಡಿಫ್ರೆನ್ಸ್ ನೋಡ್ಬೋದು ಫ್ರೆಂಡ್ಸ್. ನೋಡಿ ಈ ಥರ ಮಾಡಿ ನೀವು ತೊಳೆದಿಕ್ಕೊಂಡ್ರೆ ಅಂತೂ ತುಂಬ ನೀಟಾಗಿ ಎಷ್ಟೇ ಹಳೆ ಕರೆ ಇದ್ರೂ, ಎಷ್ಟೇ ಹಳೆ ಬಕೆಟ್ ಆದ್ರೂ, ಯಾವುದೇ ಪ್ಲಾಸ್ಟಿಕ್ ವಸ್ತು ಇದ್ದರೂ ಫ್ರೆಂಡ್ಸ್ ತುಂಬ ನೀಟಾಗಿ ಕ್ಲೀನ್ ಮಾಡ್ಕೊಬೋದು ನೀವು. ನೋಡಿ ನೀವು ಕರೆ ಹೋಗೋದಿಲ್ಲ ಅಂತ ಮಾತ್ರ ಖಂಡಿತ ಅನ್ಕೋಬೇಡಿ. ಈ ಟಿಪ್ಸ್ನ ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಒಂದೇ ಸಲ ನಿಮಗೆ ರಿಸಲ್ಟ್ ಬರುತ್ತೆ ಫ್ರೆಂಡ್ಸ್. ಜಾಸ್ತಿ ಉಜ್ಜಿ ಉಜ್ಜಿ ತೊಳೆಯೋ ಅವಶ್ಯಕತೆನೇ ಇಲ್ಲ. ಸುಮ್ಮನೆ ಲೈಟಾಗಿ ಈ ಥರ ಉಜ್ಕೊಂಡ್ರು ಸಾಕು. ಆದರೆ ನೀವು ಗ್ಲೌಸ್ನ ಮಾತ್ರ ಯೂಸ್ ಮಾಡಲೇಬೇಕಾಗತ್ತೆ, ಯಾಕಂದರೆ ಇದರಲ್ಲಿ ಹಾರ್ಪಿಕ್ ಹಾಕಿರೋದ್ರಿಂದ ನಮಗೆ ಒಳ್ಳೇದಲ್ಲ ಅದು. ಅದಕ್ಕೋಸ್ಕರ ನೀವು ಹಾರ್ಪಿಕ್ ಹಾಕಿ ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಅಂತ ನೀವೇ ನೋಡ್ಬೋದು. ಆಗಲೇ ಹೇಗಿತ್ತು, ಈಗ ಯಾವ ಥರ ಇದೆ ಅಂತ ನೋಡಿ. ನಾನು ಮಾಡಿರೋ ಈ ಟಿಪ್ಸ್ ಇಷ್ಟ ಆಗಿದ್ರು ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಅದೇ ಥರ ನೋಡಿ ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಯಾವುದಾದ್ರೂ ಒಂದು ಹಳೆ ಪಾತ್ರೆ ಹೋಲಾಗಿದೆ ಅಂದರೆ ಅದನ್ನು ಹಿಂದೆ ಬಿಸಾಡ್ಬಿಡ್ತೀವಿ. ಪ್ಲಾಸ್ಟಿಕ್ ಆಗ್ಬೋದು, ಸ್ಟೀಲ್ ಆಗ್ಬೋದು, ನೀವು ಇದು ಯಾವುದಕ್ಕೆ ಬೇಕಾದರೂ ನೀವು ಮಾಡ್ಕೊಬೋದು.
ನೋಡಿ, ಇದರೊಳಗೆ ನಾನು ನೀವೇ ನೋಡಿದ್ರಿ ಯಾವ ಥರ ಸೋರ್ತಿತ್ತು ಅಂತ. ಇದನ್ನು ಪೂರ್ತಿ ತೇವನ ನೀವು ಯಾವುದಾದ್ರೊಂದು ಒಣಗಿರೋ ಬಟ್ಟೆ ತಗೊಂಡು ಪೂರ್ತಿ ಒರೆಸ್ಕೊಂಬಿಡಿ. ಹೋಲ್ ನೋಡ್ಬೋದು ನೀವು ಎಷ್ಟಿದೆ ಅಂತ. ಮತ್ತು ಇದು ನೀರು ಸೋರೋದೆಲ್ಲ ನೀವು ಮತ್ತೆ ಇದನ್ನು ಬಳಸ್ಕೊಬೋದು. ಯಾವ ರೀತಿ ಬಳಸ್ಕೊಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಥರ್ಮಾಕೋಲ್ ಪ್ರತಿಯೊಬ್ಬರ ಮನೆಯಲ್ಲೂ ಸಿಕ್ಕೇ ಸಿಗುತ್ತೆ, ಇಲ್ಲ ಎಲ್ಲಾದರೂ ಶಾಪಲ್ಲಾದರೂ ಸಿಗುತ್ತೆ ನಿಮಗೆ. ಆ ಥರ್ಮಾಕೋಲ್ನ ಒಂದು ಪೀಸ್ ಹಾಕ್ಕೊಂಬಿಡಿ ಇಲ್ಲಿ. ನೋಡಿ, ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಆ ಹೋಲ್ಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಫ್ರೆಂಡ್ಸ್, ಅಲ್ಲಿ ಪೂರ್ತಿ ಎಷ್ಟು ನಮಗೆ ಗ್ಯಾಪ್ ಇದೆಯೋ ಅಷ್ಟಕ್ಕೆ ಬೇಕಾಗಿರೋಷ್ಟು ಥರ್ಮಾಕೋಲ್ನ ನಾವು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡಿದ್ದಾದಮೇಲೆ ಅದನ್ನು ಯಾವ ರೀತಿ ಬಳಸಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ನಾನು ಸಣ್ಣಗೆ ಒಂದು ಪೀಸ್ನ ಕಟ್ ಮಾಡ್ಕೊಂಡಿದ್ದೀನಿ. ಅದಕ್ಕಿಂತ ಇನ್ನೂ ಸಣ್ಣಗೆ ಒಂದು ಚಿಕ್ಕ ಚಿಕ್ಕದಾಗಿ ಲೇಯರ್ ಥರ ಮಾಡಿಕೊಂಡು ನಾನು ಇದನ್ನು ಕಟ್ ಮಾಡಿಕೊಂಡು ಅದ್ರ ಮೇಲೆ ಇಡ್ತೀನಿ ಫ್ರೆಂಡ್ಸ್. ಇಟ್ಟಿದ್ದಾದಮೇಲೆ ಯಾವ ರೀತಿ ಇದನ್ನು ಕ್ಲೋಸ್ ಮಾಡ್ಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನಿಮ್ಮ ಮನೆಯಲ್ಲಿ ಫೆವಿಕಾಲ್ ಇದ್ದರೂ ಪರವಾಗಿಲ್ಲ, ಅದನ್ನು ಬೇಕಾದರೂ ಬಳಸ್ಬೋದು. ಇಲ್ಲಾಂದರೆ ಈ ಥರ ಒಂದು ಗಮ್ ಇತ್ತು ಅಂದರೆ ಇದನ್ನು ಹಾಕಿದ್ದೆ ಆದರೆ ಪೂರ್ತಿ ಥರ್ಮಾಕೋಲ್ ಮೆಲ್ಟ್ ಆಗುತ್ತೆ. ಮೆಲ್ಟ್ ಆಗಿಬಿಟ್ಟು ಅಲ್ಲಿ ಸೆಟ್ ಆಗಿಬಿಡುತ್ತೆ ಅದು. ನೀವು ಮತ್ತೆ ಒಂದು ಜಾಸ್ತಿ ಟೈಮಿಂಗ್ ಬಿಡೋಷ್ಟು ಇಲ್ಲ, ಇದನ್ನು ಒಂದು ಎರಡು ಮೂರು ನಿಮಿಷಕ್ಕೆ ಅದು ಸೆಟ್ ಆಗೋಗುತ್ತೆ. ಮತ್ತು ನೀವು ಇದನ್ನು ಬಳಸ್ಬೋದು. ಯಾವುದೇ ಒಂದು ಹಳೆ ಪಾತ್ರೆ, ಒಂದು ಸ್ಟೀಲ್ದಾಗ್ಬೋದು, ಪ್ರತಿಯೊಂದಕ್ಕೂ ನೀವು ಇದನ್ನು ಬಳಸ್ಬೋದು. ಒಂದೊಂದು ಸಲ ದೊಡ್ಡ ದೊಡ್ಡ ಪಾತ್ರೆನೇ ಹೋಲಾಗ್ಬಿಟ್ಟಿರುತ್ತೆ, ಅದನ್ನು ಸಹ ನೋಡಿ ನೀವು ಈ ಥರ ಮಾಡಿ ಬಳಸ್ಬೋದು, ಮತ್ತೆ ಇದನ್ನು ಬಳಸ್ಬೋದು. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನೋಡಿ, ಸ್ವಲ್ಪ ಥರ್ಮಾಕೋಲ್ ಇಟ್ಬಿಟ್ಟು ಅದ್ರ ಮೇಲೆ ಗಮ್ ಹಾಕಿದ್ದೆ ಆದರೆ ಅದು ಪೂರ್ತಿ ಮೆಲ್ಟಾಗಿ ಅದ್ರ ಮೇಲೆ ಮೆತ್ಕೊಂಬಿಡುತ್ತೆ. ಈ ಥರ ಈ ಗ್ಲೂ ಹಾಕಿದ್ದೆ ಆದರೆ ಫ್ರೆಂಡ್ಸ್ ತುಂಬ ಚೆನ್ನಾಗಿ ಅದು ಸ್ಟಿಕ್ ಆಗಿಬಿಟ್ಟು ಅಲ್ಲಿ ಹೋಲೇ ಇರೋದಿಲ್ಲ. ಮತ್ತು ನೋಡಿ, ನಾನು ನಿಮಗೆ ಆಗಲೇ ನೀರು ಹಾಕಿ ತೋರಿಸ್ದೆ, ಈಗ ಒಣಗೋಗಿದೆ ನೋಡಿ, ನೀವೇ ನೋಡ್ಬೋದು, ಬೇಗನೆ ಒಣಗೋಗುತ್ತೆ ಇದು. ಒಣಗಿದ್ದಾದಮೇಲೆ ನಾನು ನೀರು ಹಾಕಿ ಸಹ ತೋರಿಸ್ತೀನಿ, ಒಂಚೂರು ಹೋಲಿರೋದಿಲ್ಲ. ಇದನ್ನು ಮತ್ತೆ ನಾವು ಬಳಸ್ಬೋದು ಏನಕ್ಕಾದ್ರೂ. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.